ಈಗಿನ ಕೆಲಸ ಎಲ್ಲ ಮುಗಿಸಿ ಇನ್ನು ಈಗಿನ ಸೋನ ಕುತ್ಕೊಂಡ್ರೆ ಕರೆಂಟೇ ಹೋತತ್ಲಾಗಿ. ಧಾರಾವಾಹಿ ಬರೋದು ನೋಡೋಣ ಅಂದ್ರೆ ಕರೆಂಟೇ ಇಲ್ಲ. ಏನು ಮಾಡೋದ ಏನತ್ಲಾಗಿ. ಕರೆಂಟ್ ಇಲ್ಲದೆ ಕಾಲನೇ ತಳ್ಳಕ್ಕಾಗಲ್ಲಪ್ಪ. ನಮ್ಮ ಕೌಸಿ ಫ್ರೆಂಡ್ ಮತ್ತೆ ಹೋಗ್ಬರ್ತೀನಿ ಅಂತ ಹೋದ್ಲು, ಅವಳು ಬರಲಿಲ್ಲ ಏನಿಲ್ಲ. ನಾನು ಹೋಗಿ ಹಿಂಗೆ ಹೊರಗೆ ಅತ್ಲಾಗಿ. ಎಗಳಗಳತ್ಲಾಗಿ ಚಿನ್ನಮ್ಮನೆ ಬರೋಂಗದಳೆ. ಏನಕ್ಕ ಎಲ್ಲ ಕೆಲಸ ಆದೆ? ಏ ಅಂತ ಪಾತಿದ್ದು ಕಣೆ ಬೆಳಗ್ಗೆ ಅವನೇ ಒಂದು ಎರಡು ಹಿಂಗೆ ತೊಳೆದಿನಿ, ಹಿಂಗೆ ಬಂದು ಆ ಧಾರಾವಾಹಿ ಬರ್ತದಲ್ಲ ಅದು. ಯಾವ್ದಕ್ಕ? ಮನೆ ಒಂದು ಊರು ಬಾಗಿಲು ಅಂತ ಬರ್ತದಲ್ಲ ಅದು. ಹ್ಞೂ ಹ್ಞೂ, ಚೆನ್ನಾಗೈತೆ ಹೇಳೋದು. ಹಾಂ, ಏ ನೋಡ್ತದವ ನಾನು ದಿನಲು ಬೇಜಾರು ಕಳಿಯೋದು. ಅದೇ ಒಂದಿನ ನೋಡೋದು ಕಣೆ ಧಾರಾವಾಹಿಗಳು. ಆಮೇಲೆ ಪದೇ ಪದೇ ದಿನೆಲ್ಲ ನೋಡೋಣ ಅನ್ನಂಗೆ ಹಾಕೋತಿ. ಏ ನಾನು ನೋಡ್ತಾಳೆ ಧಾರಾವಾಹ್ಯ, ನಾನು ನೋಡ್ಕೊಳ ಅಂತ ನಿಂಗೆ ಕುತ್ಕೊಂಡವ. ಇದು ಕರೆಂಟಿಗೆ ಪಾಟ್ ಅಂತ ತೆಗ್ದ, ಇದು ಯಾಕೆ ಹಿಂಗೆ ತೆಗಿತ ಕಣಕ ಕರೆಂಟ? ಉಕಣೆ ತೆಗಿತಾನೆ ಅನ್ಬಿಡು ಕರೆಂಟ. ಏನ್ ಮಾಡಿದ್ದು ಉಣ್ಣಕ್ಕಿ? ಥಾ, ಏನ್ ಮಾಡ ನುಣ್ಣಕ್ಕಿ? ನಾನು ಮಳ್ಕೊಳ್ಳಿ ಕಾಳಿದ್ವು, ಆ ಹುಳಿಕಾಳು ಹುಳೆ ಮಾಡಿ ಮುದ್ದೆ ಮಾಡಿದ್ದೆ. ಕುಂತ್ಕ ಬಾರೆ ತಾಯಿ, ಅದೇ ನಿಂತ್ಕೊಂಡೆ ಮತ್ತೆ ಕುತ್ಕ ಬಾ. ಅಯ್ಯಯ್ಯಯ್ಯ, ಮ್ಯಾಗ ಕುತ್ಕ ಬರೇ ನಮ್ಮವ್ವ, ಅದೇ ಕೆಳ ಕುತ್ಕೋತೀಯ? ಏ ಹೊರ ಕಡೆ ಕಂಬಳ ಚೆನ್ನಾಗಿ ಸುಮ್ಮನಿರವ, ಕೆಳಗೆ ಕುತ್ಕೊಂಡ್ ಆರಾಮಾಗಿ. ನಿಮ್ಮ ಮ್ಯಾಗ ಕುತ್ಕ. ಹ್ಞೂ ಕಣೆ, ನಂಗಂತೂ ಬೆನ್ನವು ನಾವು. ನಾ ಸುಮ್ಮನೆ ಒಂದ್ಸ ಹಿಂಗೆ ಕುತ್ಕೊಂಡಿ ಒಂದ ಪಟ್ ಸುಮ್ಮನೆ ಹಂಗೆ ಹೊರಕ್ಕೆ ಕುತ್ಕೊಂತ ನಾನು. ನೀನೇ ಮಾಡಿ ದುಣ್ಣಕ್ಕಿ? ಏ ನಮ್ಮ ಹುಡುಗಿ ಬೀಟ್ರೂಟ್ ಪಲ್ಯ ಮಾಡಿ ಚಪಾತಿ ಮಾಡು ಚಪಾತಿ ಮಾಡು ಅಂತ ಏನು ಒಂದೇ ಆಟ ಅದ್ರದ್ದು ಬೆಳಗ್ಗಿಂದ ನಮ್ಮ ಕೌಸಿದು. ಅದಕ್ಕೆ ಏನು ಮಾಡೋಣ ಅಂತ ತಂದು ಬೆಳಗ್ಗೆ ಬೀಟ್ರೂಟ್ ಬಂದದ್ದು ಬದಲಾಗಿ ತರಕಾರಿ ಬಂದದ್ದಲ್ಲ ಅವರು. ಯಾರು ಅವನ ಹೆಸರು ಏನೈತಲ್ಲ ಶರೀಫ, ಆಯಪ್ಪದು ತಗೊಂಡಿದ್ದೆ. ಏ ಯಾವ ತೆಗೆದು ತಗೊಳಕ್ ಹೋದಕ್ಕ ಬಲು ರೇಟು, ಚಿನ್ನದ ರೇಟ್ ಹೇಳ್ತಾನೆ ಹಂಗೆ ತರಕಾರಿಗೆ. ಮುಸ್ತಫಣ್ಣ ಬರ್ತಾನೆ, ಮುಸ್ತಫಣ್ಣ ಅಂತ ಚೆನ್ನಾಗಿರ್ತವೆ. ಏ ನಾನು ಮುಸ್ತಫಂತಗೆ ತಗೊಳೋದು. ಏನ್ ಮಾಡ್ತಿ, ಬೆಳಗ್ಗೆ ಬರ್ಲಿಲ್ಲಲ್ಲ ಅಯ್ಯಪ್ಪ ಬೇಗ. ಇದರ ಹಶು ಹಶು ಅಂತ ಬಡ್ಕೊಂಬಂದಂಗೆ ಆಯಪ್ಪರೆ ಹೊಲಕ್ಕೆ ಹೋಗೋದು ಅಂತಂದು ಹೇಳಿ ಬೆಳಗ್ಗೆ ಎಲ್ಲ ಮಾಡಿದೆ. ಏನೋ ಒಂತಾಗ ಯಾವುದೋ ಒಂದು ಒಂದೊತ್ತಿಂದಲ್ಲ ಅಲ್ಕಡಕ. ಮತ್ತೆ ಕೌಸಿದ ಮದುವೆದ ಏನು ಅಂತಂತಂದು ಈಗ ಅಲ್ಲಿಗೆ ಕೊಡ್ತೀರೇನು? ಹ್ಞೂ ಕಣೆ, ಅಲ್ಲೇ ಕೊಡೋಣ ಅಂತ ಮಾಡಿದ್ದೆ. ಇನ್ನೇನ್ ಮಾಡೋಣ, ಆಯಂ ಬೇರೆ ಅದಕ್ಕೆ ಕೊಡ್ರಿ ಕೊಡ್ರಿ ಅಂತತಿ. ನಮ್ಮ ಅಯ್ಯಪ್ಪ ನಾನು ಕೊಡ್ತೀನಿ ಕೊಡ್ತೀನಿ ಅಂತ ಸುಮ್ಮನೆ ಕುಣಿತದಾನೆ. ನನಗೆ ಕೊಡಕ್ಕೆ ಏನು ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲವಾ ಕೊಡಕ್ಕೆ. ಏನ್ ಮಾಡ್ತೀನಿ, ನಮ್ಮ ಅಯ್ಯಪ್ಪ ಕೊಡೋಣ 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 ಅಂತಾನೆ ಅದಕ್ಕೆ. ಮತ್ತೆ ಕೌಸಿ ಒಪ್ಪಿತೆ? ಏ ಆಕಿದೊಂದೇ ರಂಪ್ ಕಣೆ, ಹುಡುಗನ್ ಹುಡುಗ ಒಳ್ಳೆ ಅಂಕಲ್ ಇದ್ದಂಗದೇನೆ ಅಂಕಲ್ ಇದ್ದಂಗದೇನೆ ಅಂತಾನೆ ಮದುವೆ ಮಾಡ್ತೀನಿ ಅಂತಾನೆ ಮದುವೆ ಮಾಡ್ತೀನಿ ಅಂತ ಅದ್ರದೇ ಒಂದೇ ರಂಪ. ಏನ್ ಮಾಡ್ತಿ, 15 ಹೇಳಿ ಒಪ್ಸಿದಿ ಬತ್ಲಾಗೆ. ಏನ ತಗ ಯಾವ ಊರಂತ ಹೇಳು? ಹಾ, ಇಲ್ಲೇ ಇಲ್ಲೇ ಆ ಪಂಡಳಿಯಿಂದ ಮುಂದಕ್ಕೆ ಮುಂದಕ್ಕೆ ಆ ವಾರಕ್ಕೆ 1 ಕಿಲೋಮೀಟರ್ ಹೋಗಿವಲ್ಲ, ಆಗ ಅಲ್ಲಿ ಬರ್ತದಲ್ಲ ಊರು ಅದು. ನಮ್ಮ ಅಯ್ಯಪ್ಪ ಗೊತ್ತವ ಹೆಸರು. ನಾನು ಅವತ್ತು ಬಟ್ ಹಿಂಗೆ ಹೋಗ್ಬೇಕಾರೆ ಇಲ್ಲೇ ಬರೋದು ಕೌಸಿ ನೋಡಿದಲ್ಲ ಹುಡುಗನೂರು ಅಂತಂದು ಹೇಳ್ತಿಂದ 1 ಕಿಲೋಮೀಟರ್ ಅಂತ. ನಾನು ಪಂಡಳಿಗೆ ಹೋಯ್ತೇನಕ ಅಲ್ಲಿ ನಮ್ಮ ಅಯ್ಯಪ್ಪ ಅಂತ ಈಗ ಇಲ್ಲಿಂದ ವಾರಕ್ಕೆ ಹೋಗಿ 1 ಕಿಲೋಮೀಟರ್ ಹೋಗ್ಬೇಕು ಅಂತಂದು ಹೇಳ್ತು. ಹೌದೇ, ನಮ್ದು ಅವ್ರ ಮನೆನ ಅಲ್ಲೇ ಕಣಕ. ಹೌದೇ, ಅದೇ ಊರಯ್ಯ? ಹ್ಞೂ. ಹೆಸ್ರೇನು ನಿಮ್ಮ ಅಣ್ಣಂದು? ನೋಡೋಣ, ಬೀಗರು ಕೇಳ್ತೀನಿ. ಏ ಕೃಷ್ಣಪ್ಪ ಅಂತ. ಕೃಷ್ಣಪ್ಪ ಅಂತಾನೆ? ಅಲ್ಲ ಕಣೆ, ನಿಮ್ಮ ಅತ್ತಿಗೆ ಹೆಸರು ಏನಂಗಿದ್ರೆ? ಏ ಸಂಕ್ರಮ್ಮ ಅಂತ. ಸಂಕ್ರಮ್ಮನೆ? ಅಯ್ಯೋ ಏ ಚಿನ್ನಮ್ಮ, ನಿಮ್ಮ ಮತ್ತೆ ಅಣ್ಣ ಮಗಿಗೆ ನಮ್ಮ ಕೌಸಿನಿ ಕೇಳಿದ ಮತ್ತೆ. ಹೌದೇ, ನಮ್ಮ ಅಣ್ಣ ಮಗುಗೆ? ತಗ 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 ತಗ. ಓ, ನಾನು ಅವತ್ತು ಬಂದಿದ್ರೆ ಮತ್ತೆ ನಾನು ಅದಕ್ಕೆ ನಮ್ಮ ಅಣ್ಣ ನೋಡ್ದಂಗೆ ಆತು. ನಾನು ಯಾರ ಏನೋ ಬಿಡು ಅಂತ ಸುಮ್ಮನಾದಿ. ನಮ್ಮ ಅಣ್ಣ ಏನು. ಓ, ಹೆಂಗ ಹೆಂಗ ಕಾಸ ಕಾಸ ನೆಂಟ್ರ ಬಿಡುವವ ನಾವು ನೀವು. ಹ್ಞೂ ಕಣಕ್ಕ. ಹಾಂ, ನಮ್ಮ ಅಣ್ಣ ಮಗ ಒಳ್ಳೆ ಕಣಕ್ಕ. ನಮ್ಮ ಅಣ್ಣ ಭಾರಿ ಒಳ್ಳೆನು ಕೊಡು, ಚೆನ್ನಾಗಿ ನೋಡ್ಕೊಂತಾರೆ. ಹ್ಞೂ ಕಣವ, ನಮ್ಮ ಅಯ್ಯಪ್ಪಗೆ ಆಕೇನೋ ಪರಿಚಯ ಅಂತೆ ನಿಮ್ಮ ಅತ್ತಿಗೆಮ್ಮ. ಅದಕ್ಕೆ ನಾನು ಅಲ್ಲೇ ಕೊಡ್ತೀನಿ, ಅಲ್ಲೇ ಕೊಡ್ತೀನಿ ಅಂತ ನಮ್ಮ ಅಯ್ಯಪ್ಪ. ಮತ್ತೆ ಅದ್ರಾಗೂ ನೀನು ಕಂಡುಂಡಳು, ನೀನಾಗೆ ಹಂಗೆ ಕಾಸ ಕಾಸ ಆದವೀಗ. ಹಾಂ, ಹೆಂಗತ್ತಾಗೆ ಕೊಟ್ಟರು ನಮಗೆ ಅಂತ ಅಲ್ಲೇ ತಗತ್ತಾಗೆ. ಹಾಂ, ಕೊಟ್ಟು ಕೊಟ್ಟೆ ಬತ್ಲಾಗೆ. ನಮ್ಮ ಅಯ್ಯಪ್ಪ ಗೊತ್ತೇ ಇಲ್ಲ ನಿಮ್ಮ ಅಣ್ಣ ಅಂತಂತಂದು. ಬಂದಾಗ ಹೇಳಕ್ಕೆ ಭಾರಿ ಖುಷಿ ಪಡ್ತದೆ ನಮ್ಮ ಅಯ್ಯಪ್ಪ ಅಂತನು. ಹಾಂ, ಅಯ್ಯ, ಚಿನ್ನಮ್ಮನಾಗ ಬುದ್ಧಿ ಇರ್ಬೇಕು, ಹೆಂಗಿದ್ರು ಹಾಗೆ ಎಂತ ಹೆಂಗ್ಸಕ್ಕೆ, ಎಂತ ಹೆಂಗ್ಸಕ್ಕೆ ಅಂತಂದು ಬಾಯ್ ಹೇಳ್ತಿ ನಮ್ಮ ಅಯ್ಯಪ್ಪಗೆ. ಏ, ಅದ್ರಾಗ ಏನಕ್ಕ, ಚೆನ್ನಾಗಿ ನೋಡ್ಕೊಂತಾನಕ್ಕ. ಹಾಂ, ನಮ್ಮ ಅತ್ತಿಗೆ ಒಂಚೂರು ಹಂಗೆ ಹಿಂಗೆ ಒಂಚೂರು ಜೋರು, ನಮ್ಮ ಅಣ್ಣಂತೂ ಸಭ್ಯಸ್ಥ. ಏನಮ್ಮ ಅಂತ ಹಿಂಗೆ ಬಾಯಿ, ಅಮ್ಮ ಅಂತೆಲ್ಲ ಬಾಯಿ ತೆಗಿಯಲಕ್ಕ ಅಂತ ನಮ್ಮ ಅಣ್ಣ. ಏ, ನೋಡಿ ಗೊತ್ತಾಕತ್ತೆ, ನೋಡಿ ಗೊತ್ತಾಕತ್ತೆ. ಬೇಕಿತ್ತ ಚನಿ? ಆ ಏನು ಬೇಡವ, ನನಗೂ ಬೇಜಾರಾಗೋದು, ಹಂಗೆ ಮನೆಲ್ಲ ಗೊಣ್ಗುಟ್ಟದು. ನಮ್ಮ ಹುಡುಗನ ಬರತಿಗಿನ ಟೈಮ್ ಆಕುತಿ ಅಂತಂತಂದು, ನಮ್ಮ ಶಿಲ್ಪ ಬರತಿಗಿನ ಟೈಮ್ ಆಕುತಿ, ಅದಕ್ಕೆ ಸುಮ್ಮನೆ ಒಂದು ಹೆಜ್ಜೆ ಮಾತಾಡ್ಕೊಂಡು ಹೋಗೋಣ ಅಂತಂದು ಬಂದೆ. ಅಲ್ಲಿ ಕಡೆ ಮತ್ತೆ ನಿಮ್ಮ ಶಿಲ್ಪನೇ ಕೊಡ್ಬೋದಿತ್ತು. ನಮ್ಮ ಕೌಸಿ, ನಿಮ್ಮ ಶಿಲ್ಪನೂ ಏನೋ ಒಂದು ಈಟು, ನಮ್ಮ ಕೌಸ್ ಒಂದು 2 ವರ್ಷ ದೊಡ್ಡ ನಿಮ್ಮ ಶಿಲ್ಪಗಿಂತ. ನಿಮ್ಮ ಕೌಸಿನೇ ಕೊಡ್ಬೋದಾಯ್ತು ನಿಮ್ಮ ಅಣ್ಣ ಹೋಗಿ. ನೀನು? ಏ, ನಮ್ಮ ಶಿಲ್ಪಕ್ಕ ಅವನಿಗೆ ಎಲ್ಲಿಂದೆಲ್ಲಕ್ಕ? ಏ, ನೀನ. ಮತ್ತೆ ಏನು ಅಲ್ಲೇ ಊರಿಗೆ ಹೋಗ್ತೀವಿ, ಅಲ್ಲೇ ಇರ್ತೀವಿ ಅಂತ ಹೇಳ್ತಿದ್ದಿ, ಮತ್ತೆ ಏನು ಕತೆ ಅಂತಂದು? ಕಾ, ಹೋಗೋಣ ಅನ್ಕೊಂಡಿವಕ್ಕ, ನಂಗೆ ಹೋಗಕ್ಕೂ ಇಷ್ಟ ಇಲ್ಲ ಅತ್ಲಾಗೆ. ಊರಾಗೆ ನಮ್ಮದು ಭಾಗ ಬರ್ಬೇಕು, ಒಂಚೂರು ಭಾಗ ತಗೊಂಡು ನಾವು ನಮ್ಮ ಪಾಡಿಗಿರೋಣ ಅಂತ ಅಂದ್ಕೊಂಡಿದ್ದೀವಿ. ಅತ್ಲ ಮಾರತ್ಲಾಗ ಇಲ್ಲೇ ಏನಾರು ತಗೊಂಡು ಇಟ್ಕೊಳ್ಳೋಣ, ಇಲ್ಲ ಊರಿಗೆ ಹೋಗಿರೋದ ನೋಡೋಣ ಅಂತಿದ್ದೀವಿ. ನೋಡ್ರಿ ಹೆಂಗ್ ಮಾಡ್ತೀರಾ. ಎಲ್ಲಿ ಕೌಶಲ್ಯ, ಎಲ್ಲಿ ಕಾಣ್ತಾನೆ ಇಲ್ಲ. ಏ, ಯಾವ ಫ್ರೆಂಡ್ಸ್ ಹುಡುಗರು ಬಂದಿದ್ವವ, ನಾ ಮಾತಾಡ್ಸ್ಕೊಂಡ್ ಬರ್ತೀನಿ, ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತ ಹೋಗಿದ್ದೆ. ಹಾಂ, ನಾನೇನೋ ಬಿಡತ್ಲ ಮನೆಗಿದ್ದು ಇದು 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 ಅದೇ ಹಿಂಸೆ ಮಾಡ್ತತೆ, ಎಲ್ಲೆಲ್ಲೂ ಹೋಗಲ್ಲ ಬರಲ್ಲ ಅಂತಂದು ಇದು ಮಾಡ್ತತೆ ಅಂತಂತ ಸುಮ್ ಕಳಿಸ್ತೆ, ಹೋದ್ರು ಹೋಗ್ಬರ್ತದಲ್ಲ ಅಂತಂತಂದು. ಏನ್ ಮಾಡಕ್ ಹೋಗೋಣ? ಹೋಗಲ್ದಾಗ ಆಕಿಗೂ ನಾಳೆ ತಕ ಹೋಗ್ತಿದ್ರೆ ಒಂಚೂರ ತಲೆ ಇಲ್ಲ ಅಂತ ಆರಾಮ ನಂಗೆ ಹಾಕುತ್ತಿ. ಕುಂತ್ಕೊಳ್ಳ, ಕಾಫಿ ಮಾಡ್ತೀನಿ. ಏ ಬೇಡವ, ಎದೆ ಉರಿತತೆ. ಕಾಫಿ ಟೀ ಎಲ್ಲ ಕುಡಿಯೋದು ಬಿಟ್ಟಿ ಕಣಕ್ಕ. ಎದೆಲ್ಲ ಉಗ್ಗಟ್ಟದಂಗೆ ಹಾಕುತ್ತಂಗೆ ಕುಡಿದ್ರೆ ಗ್ಯಾಸ್ಟ್ರಿಕ್ಕೋ ಗ್ಯಾಸ್ಟ್ರಿಕ್ಕು, ಊಟನೇ ಸೇರಲ್ಲ. ಅದಕ್ಕಾಗಿಲೇ ಡಾಕ್ಟರ್ ತೋರಿಸಿದಕ್ಕೆ ಅವರು ಕಾಫಿ ಟೀ ಕುಡಿಬೇಡ ಕಣಮ್ಮ, ಬಿಟ್ಟೇ ಬಿಟ್ಬಿಡು ಅಂತಂದು ಹೇಳಿದ್ರು. ಅದು ಕುಡಿದ್ರು ಬರೋದೇನೈತೆ ಅಂತಂದು ಸುಮ್ಮ ಬಿಟ್ಬಿಟ್ಟಿನಿ. ಈಗ ಅಂತ ತಲೆನೋವು ಬಂತು, ತಡ್ಕೊಂಬಕ್ಕೆ ಆಗ್ಲಿಲ್ಲ ಅಂದ್ರೆ ಒಂದು ಸಣ್ಣ ಲೋಟದಾಗ ಒಂದು ಈಟ್ ಕಾಫಿ ಕಾಸಿ ಕುಡ್ಬಿಡ್ತೀನಿ. ಒಳ್ಳೆ ಕಣವ, ನನಗದೇ ಕಾಫಿ ಟೀ ರೂಢಿ ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು, ಥೋ, ಕಾಫಿ ಇಲ್ಲದ ಜೀವನ ಇಲ್ಲ, ಟೀ ಇಲ್ಲದ ಜೀವನ ಇಲ್ಲ, ಹಂಗಾಗಿತ್ತು ಕಣೆ. ನಮ್ಮ ಯಪ್ಪಿಗ ನೋಡೀಗ ಮಧ್ಯಾಹ್ನ ಉಂಡ್ ಮೇಲೆ ಒಂದ್ಪಟ್ಟು ಕಾಸ್ಕೊಂಡು ಕುಡ್ದಿದ್ದೀನಿ ಅಲೆಯ. ನಮ್ಮ ಯಪ್ಪಿ ಹೊಲ್ದಾಗ ಹೋಯ್ತಿ, ಹೊಲ್ದಕ್ಕೆ ಬಂದದ್ದೆಯ, ಏ ಟೀ ಮಾಡೆ, ಕಾಫಿ ಮಾಡಿ ಅಂತತಿ. ಮತ್ತಲ್ಲೇ ಹೋಗು, ಮತ್ತೆ ಟೀ ಮಾಡು, ಕಾಫಿ ಮಾಡು. ಅದೇ ಕತೆ. ಕಾ ಜಾಸ್ತಿ ಕುಡಿಬಾರ್ದಂತ ಕಾ, ಕಾಫಿ ಟೀನ ಬಿಟ್ಟೆ ಬಿಡ್ಬೇಕಂತೆ. ಏ, ಅವ್ರು ಶರ್ಬತನ ಮಾಡಿ ಸುಮ್ಮನಿರಿ. ಇದೇ ಗತನೆ ಎಂತ ಒಳ್ಳೆ ಸುದ್ದಿ ಹೇಳಿಯ ನಿಮ್ಮ ಅಣ್ಣ ಅಂತಂದು. ಅವ್ರು ಕಾಫಿನೋ ಟೀನ ಶರ್ಬತ್ ಅಂತಂದು ಮಾಡಿ ಸುಮ್ಮನಿರು. ನೀನು ಮಾಡ್ತೀಯಕ್ಕ? ಕಾಫಿ ಬೇಡ, ಕಾಫಿ ಎದೆ ಉರಿತತೆ, ಒಂದು ಟೀನೇ ಮಾಡ್ಕೊಂಬರೋಗು ಹೋಗಿ. ನೀನು ಕುಡಿಯೋಂಗಾಗಿದೆ ಅಂತಂದು ಹೇಳ್ತೀಯಾ, ಟೀನೇ ಮಾಡು. ಸರಿ ತಡಿ, ನಾ ಹೋಗಿ ಟೀ ಕಾಸ್ಕೊಂಡ್ ಬರ್ತೀನಿ.
ಅಯ್ಯಯ್ಯೋ, ಕೌಸಿನ ನಮ್ಮ ಅಣ್ಣ ಮಗಂಗ ಕೊಡ್ತಿರೋದು. ಅವಂಗಲೇ ಕತ್ತಿ ಕತ್ತಿ ಆಗೋಟ್ಟು ವಯಸ್ಸಾಗಿತ್ತಲ್ಲಪ್ಪ, 48 ವರ್ಷ. ಏನು ಮಾಡೋಕ್ಕೋಗೋಣ, ಸುಮ್ಮನೆ ಆಗ ಕರೆಕ್ಟ್ ನಾನು ಯಾಕೆ ಕಲ್ಲಾಕಕ್ಕೆ ಹೋಗೋಣ? ಮೊದಲೇ ನಮ್ಮ ಅದಕ್ಕೆ ಒಳ್ಳೇಳಲ್ಲ. ಅಯ್ಯೋ, ಮೊದಲೇ ನನ್ನ ಮೇಲೆ ಅನುಮಾನ, ಹಾಂ, ಚಿನ್ನದಿದೆ ಊರು ಅಂತ ತಂದು ನಾನೇ ಹೇಳ್ಕೊಡ್ತಂತ ಸುಮ್ಮನೆ ಅದ್ರಾಗೆ ಅನುಮಾನ ಮಾಡ್ತಾಳೆ. ಆಮೇಲೆ ನಾನು ಹೇಳಿ ಅದು ಗೊತ್ತಾಗಿ ಎಲ್ಲ ಸವಸ. ಹೆಂಗಾರ ಮಾಡ್ಕಪ್ಪ, ಕೊಡೋರಿಷ್ಟ ತಂದ್ಕೊಳೋರಿಷ್ಟ. ನಾನೇನು ಮಾತಾಡೋದೇ ಬೇಡ, ನನಗೆ ಏಜ್ ಗೊತ್ತಿಲ್ಲ ಅಂತ ಅಂದ್ಬಿಡೋಣ. ಕೇಳಿರಿ, ನೋಡ್ತಾ ಇರಿ, ಕತೆ ಹೇಗೆ ಮುಂದೋಗ್ತಿರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತಾರೆ. ಧನ್ಯವಾದಗಳು.